ಸ್ನೇಹಿತರೆ, welcome back to Content Circle K channel. ಬನ್ನಿ, ಇವತ್ತು ನಾವು Bengaluru ಇನಲ್ಲಿ GKVK ಆವರಣದಲ್ಲಿ ನಡೆಯುತ್ತಿರುವ ಕೃಷಿ ಮೇಳ 2025 ಕೃಷಿ ಮೇಳಕ್ಕೆ ಹೊರಡೋಣ ಬನ್ನಿ. ಏನೋ ಒಂದು ಉತ್ಸಾಹದಲ್ಲಿ ಕೃಷಿ ಮೇಳದಲ್ಲಿ ಕೆಲವೆಲ್ಲ ಚಿತ್ರಗಳನ್ನ ಸೆರೆ ಹಿಡಿಯೋಣ ಅಂತ ಬಂದೆ. ಆದರೆ ಇಲ್ಲಿ ನೋಡಿದರೆ ಅವ್ಯವಸ್ಥೆಯ ಆಗರವಾಗಿತ್ತು ಇದು. ಯಾವ ರೀತಿ ಹೋಗಬೇಕು? ಪಾರ್ಕಿಂಗ್ನಿಂದ ಸುಮಾರು 3 ಕಿಲೋಮೀಟರ್ನಷ್ಟು ನಾವು ನಡೆದುಕೊಂಡು ಹೋಗಬೇಕು. 2.5-3 ಕಿಲೋಮೀಟರ್ನಷ್ಟು ನಡೆದುಕೊಂಡು ಹೋಗುವಷ್ಟು ಹಾಗೂ ಯಾವುದೇ ಸೌಕರ್ಯವಿಲ್ಲದ ಈ ಕೃಷಿ ಮೇಳವನ್ನು ನೋಡುವಾಗ ನನಗೆ ಸುಸ್ತಾಯಿತು. ಏನೋ ಉತ್ಸಾಹದಲ್ಲಿ ನೋಡೋಣ, ಕೃಷಿ ಮೇಳದಲ್ಲಿ ಭಾಗವಹಿಸೋಣ ಅಂತ ಹೊರಟೆ. ನೋಡಿದರೆ ಇಲ್ಲಿ ಜನಸಾಗರ, ಜನಸಾಗರಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಕೂಡ ಸರ್ಕಾರದಿಂದ ಮಾಡಲಾಗಿಲ್ಲ. ನೋಡಿ, ಇದೊಂದು ಸ್ಪ್ರೇಯರ್ ಜನರ ಮಧ್ಯದಲ್ಲೇ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಇದು ಕೃಷಿ ಭೂಮಿಯಲ್ಲಿ ಸ್ಪ್ರೇ ಮಾಡುವಂತಹ ಒಂದು ಉಪಕರಣ. ಇದನ್ನ ಜನಸಂದಣಿ ನಡೆಯುತ್ತಿರುವ ಇದರಲ್ಲೇ ಇದನ್ನ ಸ್ಪ್ರೇ ಮಾಡಲಾಗ್ತಾ ಇದೆ. ಇದರ ಡೆಮೋ ಕೊಡ್ತಾ ಇದ್ದಾರೆ ಇಲ್ಲೇ. ನೋಡಿ, ಜನರು ಇದೇ ರೀತಿ ಹೋಗ್ತಾ ಇದ್ದಾರೆ. ನೋಡಿ, ಇದೊಂದು ದೊಡ್ಡದಾಗಿ ಬ್ಯಾನರ್ ಒಂದು ಹಾಕಿದ್ದಾರೆ. ಒಳಗಡೆ ಹೋದ್ರೆ ಅವ್ಯವಸ್ಥೆಯ ಆಗರ, ಒಂದು ಡಸ್ಟ್ ಬಿನ್ ಇಲ್ಲ, ಒಂದು ಸರಿಯಾದ ಹೋಗುವ ದಾರಿ ಇಲ್ಲ. ನೋಡಿ ಯಾವ ತರ ಇವರು ಹೋಗ್ತಾ ಇದ್ದಾರೆ. ಇವರು ನೋಡಿ, ಅವರು ಕೋಲು ಹಿಡ್ಕೊಂಡು ನಡೆಯೋದಕ್ಕೂ ದಾರಿ ಇಲ್ಲ. ವಿಕಲಚೇತನರಿಗೆ ಒಂದು ಸರಿಯಾದ ವ್ಯವಸ್ಥೆ ಕೂಡ ಮಾಡಿಲ್ಲ. ನೋಡಿ, ಕಾರುಗಳು ಅಲ್ಲಲ್ಲಿ ಬ್ಲಾಕ್ ಆಗಿ ಗಂಟೆಗಟ್ಟಲೆ ನಿಂತಿದೆ. ಹಾಗೂ ನಾವು ಹೀಗೂ ಮಾಡಿಕೊಂಡು ಕೃಷಿ ಮೇಳದ ಒಳಗಡೆ ಹೋದ್ವಿ. ಏನಾದ್ರೂ ಒಂದು ಒಳ್ಳೆಯ ಉಪಕರಣಗಳ ವಿಡಿಯೋ ಮಾಡೋಣ ಅಂತ ನೋಡಿದ್ರೆ ಅಲ್ಲಿ ಅವ್ಯವಸ್ಥೆಗಳು, ಯಾರನ್ನು ಮಾತನಾಡಿಸ್ಲಿಕ್ಕೂ ಆಗ್ತಾ ಇಲ್ಲ, ಏನ್ ಮಾಡ್ಲಿಕ್ಕೂ ಆಗ್ತಾ ಇಲ್ಲ. ನೋಡಿ, ಆದರೂ ಕೆಲವು ಉಪಕರಣಗಳನ್ನು ನಾನು ಇಲ್ಲಿ ಸೆರೆ ಹಿಡಿದು ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಕೃಷಿ ಮೇಳದಲ್ಲಿ ನನಗೆ ಉತ್ಸಾಹದಲ್ಲಿ ಯಾವ್ಯಾವ ಉಪಕರಣಗಳನ್ನ ಯಾವ್ಯಾವ ತರ ಉಪಯೋಗಿಸಬಹುದು ಅಂತ ಅವರಲ್ಲಿ ಸಂದರ್ಶನ ಮಾಡಿ ವಿಡಿಯೋ ಮಾಡಬೇಕು ಅಂತ ನಾನು ಅಲ್ಲಿಗೆ ಹೋಗಿದ್ದೆ. ಆದರೆ ಅಲ್ಲಿ ಸಂದರ್ಶನ ಮಾಡೋದು ಬಿಡಿ, ಯಾವುದೇ ರೀತಿಯ ಒಂದು ಅವರು ಮಾಹಿತಿ ನೀಡಲಿಕ್ಕೂ ಅಲ್ಲಿ ಅವಕಾಶ ಇರಲಿಲ್ಲ.
Value chain-centric To us, joy and satisfaction
ಯಾಕಂದ್ರೆ ಒಟ್ಟಾರೆ ಒಂದು ಈ ಸಂದರ್ಶನವನ್ನು ಏರ್ಪಡಿಸಿದ್ದಾರೆ.
from vendor and service networks is of equal their needs influence every decision and every facet of
ಜನರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅಲ್ಲಿ ಒಂದು ಕಸಗಳನ್ನು ನೋಡಿ ಯಾವ ತರ ಎಸೆದಿದ್ದಾರೆ ಅಂತ. ಒಂದು ಕಸಕ್ಕೊಂದು ಡಸ್ಟ್ ಬಿನ್ ಸಮೇತ ಇಟ್ಟಿಲ್ಲ ಇಲ್ಲಿ.
ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ. ಆ ಪಾರ್ಕಿಂಗ್ ಯಾರ್ಡ್ನಿಂದ ಸ್ವಲ್ಪವೇ ಹತ್ರದಲ್ಲಿ ಇದನ್ನ ಏರ್ಪಡಿಸಿದ್ರೆ ತುಂಬಾ ಉತ್ತಮವಾಗಿರ್ತಿತ್ತು. ಇದನ್ನು ಯಾರು ಏರ್ಪಡಿಸಿದ್ರೋ ದೇವರಿಗೆ ಗೊತ್ತು, ಯಾವ ವ್ಯವಸ್ಥೆಯನ್ನು ಮಾಡಿದ್ದಾರೋ. ಇಲ್ಲಿ ಜನರು ಬಹಳ ಪರದಾಡ್ತಾ ಇದ್ರು. ಇದು ಕೊನೆಯ ದಿನ ಬೇರೆ. ನೋಡಿ, ಜನಗಳು ಒಳಗಡೆ ಹೊರಗಡೆ ಹೋಗೋದು ಅಥವಾ ಯಾವ ಕಡೆಯಿಂದ ಇದನ್ನ ತಲುಪಬೇಕು ಅನ್ನೋದು ಅವರಿಗೆ ಒಂಥರ ಸಂದಿಗ್ಧ ಸ್ಥಿತಿ. ಒಂಥರ ಏನ್ ಮಾಡೋದು ಅಂತಲೇ ಜನರಿಗೆ ಗೊತ್ತಾಗ್ತಾ ಇಲ್ಲ. ನಡ್ಕೊಂಡು ಹೋಗ್ಲಿಕ್ಕೂ ದಾರಿ ಇಲ್ಲ. ಈಗ ಪಾದಯಾತ್ರಿಗಳಿಗೆ ಒಂದು ದಾರಿ ಸರಿಯಾಗಿ ಕಲ್ಪಿಸ್ಕೊಡ್ಬೇಕಲ್ಲ. ಇದನ್ನೆಲ್ಲ ಮಾಡಿದಾಗ ಎಷ್ಟೋ ದೂರದಲ್ಲಿ ನಾವು ನಮ್ಮ ವಾಹನಗಳನ್ನು ನಿಲ್ಲಿಸಿ ಇದನ್ನ ಕಿಲೋಮೀಟರ್ ಗಟ್ಟಲೆ ಸಂದರ್ಶಿಸಿ ಬೇಕಾದ್ರೆ ಇದಕ್ಕೆ ಒಂದು ವ್ಯವಸ್ಥೆ ಬೇಕು. ಪಾದಚಾರಿಗಳಿಗೆ, ವಿಕಲಚೇತನರಿಗೆ ಯಾವುದೇ ವ್ಯವಸ್ಥೆ ಇರಲಿಲ್ಲ ಇಲ್ಲಿ.
2025 Krushi mela GKVK
ಈ ತರ ಒಂದು ಕೃಷಿ ಮೇಳ ಮಾಡ್ತಾ ಇದೆ. ಕೃಷಿ ಮೇಳವನ್ನು ಸರಿಯಾಗಿ ನಡೆಸಿದಲ್ಲಿ ಉತ್ತಮ ರೀತಿಯ ಒಂದು ಕೃಷಿಯ ಮಾಹಿತಿ ದೊರಕುತ್ತದೆ ಜನರಿಗೆ. ನಾವು ಮಾಹಿತಿ ಪಡೆಯೋಣ ಅಂತಲೇ ಹೋಗಿದ್ದು, ಆದರೆ ಸುಮಾರು 11 ಗಂಟೆಯಿಂದ ಸುಮಾರು 2:30ವರೆಗೂ ನಾವು ಏನೇನು ನೋಡಬೇಕು ನೋಡಿದ್ವಿ, ಬಟ್ ಮಾಹಿತಿ ಸರಿಯಾಗಿ ಸಿಗ್ಲಿಲ್ಲ ನಮಗೆ. ಆದರೂ ವಿಡಿಯೋ ಚಿತ್ರೀಕರಣ ಮಾಡಿದೆ, ಆದರೆ ಇದರಲ್ಲಿ ಸರಿಯಾದ ಮಾಹಿತಿ ಇಲ್ಲದ ಕಾರಣ ನಾನು ಯಾವುದೇ ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಆಗ್ತಾ ಇಲ್ಲ. ವಿಡಿಯೋವನ್ನು ತಾವು ಪೂರ್ತಿ ನೋಡಿ, ಹೈಪ್ ಇದ್ದಲ್ಲಿ ಹೈಪ್ ಮಾಡಿ ಸಹಕರಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ. ನಾನು ಕೊನೆಯವರೆಗೆ ವಿಡಿಯೋವನ್ನು ನೋಡಿ ಕೊನೆಯವರೆಗೂ ನಾನು ಚಿತ್ರೀಕರಿಸಿದ್ದೇನೆ. ಇನ್ಕ್ಲೂಡಿಂಗ್ ಫುಡ್ ಕೋರ್ಟ್ ಎಲ್ಲವನ್ನು ಇಲ್ಲಿ ನಿಮಗೆ ಚಿತ್ರೀಕರಿಸಿ ತೋರಿಸಿದ್ದೇನೆ. ನನ್ನ ಸಲಹೆ ಏನಂದ್ರೆ, ಮುಂದಿನ ವರ್ಷಗಳಲ್ಲಿ ಸರ್ಕಾರವು ಈ ರೀತಿಯ ಕೃಷಿ ಮೇಳವನ್ನು ನಿಯೋಜಿಸುವಾಗ ಸರಿಯಾದ ರೀತಿಯಲ್ಲಿ ಯಾವ ಕಡೆಯಿಂದ ಜನರು ಇದಕ್ಕೆ ಪ್ರವೇಶಿಸಬೇಕು, ಯಾವ ಕಡೆಯಿಂದ ನಿರ್ಗಮಿಸಬೇಕು, ನಿರ್ಗಮನ ಮತ್ತು ಆಗಮನಗಳನ್ನು ಸರಿಯಾಗಿ ಮಾಡಬೇಕು, ವಿಕಲಚೇತನರಿಗೆ ಸರಿಯಾದ ವ್ಯವಸ್ಥೆ, ಒಂದು 500 ಮೀಟರ್ಗಳಿಗೊಂದು ಡಸ್ಟ್ಬಿನ್ಗಳನ್ನು ಇಟ್ಟು ಎಲ್ಲರೂ ನೀರಿನ ಬಾಟ್ಲು, ಪ್ಲಾಸ್ಟಿಕ್ಗಳು ಅದನ್ನೆಲ್ಲ ಅದರಲ್ಲೇ ಹಾಕುವ ವ್ಯವಸ್ಥೆ, ಈ ಥರ ಎಲ್ಲ ಮಾಡಿದರೆ ತುಂಬ ಸುಂದರವಾಗಿರ್ತದೆ. ಅದಲ್ಲದೆ ಬೇಕಾಬಿಟ್ಟಿ ಈ ಥರ ಅರೇಂಜ್ಮೆಂಟ್ ಮಾಡಿಬಿಟ್ಟು ಯಾವ ಕಡೆಯಿಂದಾದರೂ ಹೋಗಿ ಯಾವ ಕಡೆಯಿಂದಾದರೂ ಬನ್ನಿ, ಎಷ್ಟೋ ಕಿಲೋಮೀಟರ್ ಆದರೂ ನಡೀರಿ ಅನ್ನೋ ಈ ವ್ಯವಸ್ಥೆಯಿಂದ ಜನರಿಗೆ ಬೇಸರವಾಗ್ಬೋದು. ಇದನ್ನು ಸರ್ಕಾರ ಗಮನಿಸಬೇಕು. ಹಾಗೂ ಈ ವಿಡಿಯೋವನ್ನು ನೋಡ್ತಿರುವವರು ಇದರ ಬಗ್ಗೆ ಸೂಕ್ತ ಒಂದು ಸಲಹೆಗಳನ್ನು ನೀಡುವುದು ಉತ್ತಮ. ಸರ್ಕಾರದಲ್ಲಿ ಎಲ್ಲ ವೆಚ್ಚಗಳನ್ನು ಮಾಡ್ತಾರೆ, ಆದರೆ ಸರಿಯಾದ ಒಂದು ವ್ಯವಸ್ಥೆಗಳನ್ನು ಮಾಡುವುದಿಲ್ಲ. ಏನೋ ಒಂದು ಕೃಷಿ ಮೇಳ ಹೇಗಿರಬೇಕು, ಯಾವ ಥರ ಇರಬೇಕು ನೋಡಿ. ಇದು ಅತ್ಯಂತ ಸುಂದರವಾದ ಒಂದು ಮೇಳ ಕೃಷಿಕರಾಗಿ ಏರ್ಪಡಿಸುವುದು. ಅದೇ ನಾವು ಸರಿಯಾಗಿ ಮಾಡುವುದಿಲ್ಲ ಅಂದರೆ ಈ ಥರ ಒಂಥರ ಅವ್ಯವಸ್ಥೆಯ ಆಗರವಾಗಿದ್ರೆ ಹೇಗೆ? ಇದನ್ನು ನೋಡಿದಾಗ ನನಗೆ ತುಂಬ ಬೇಸರವಾಯಿತು. ಯಾಕಂದರೆ ಎಷ್ಟು ಸುಂದರವಾದ ಒಂದು ಈ ಮೇಳ, ಕೃಷಿ ಉಪಕರಣಗಳ ಬಗ್ಗೆ ಮಾಹಿತಿ ಸಿಗುವಂತಹ ಸ್ಥಳದಲ್ಲಿ ಈ ಥರ ಒಂದು ಅವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ ಅಂತಲೇ ನನಗೆ ಬಹಳ ದುಃಖ ಆಯಿತು. ನೋಡಿ, ಈ ಉಪಕರಣಗಳು ಹೇಗಿದೆ. ಇದರ ಬಗ್ಗೆ ಮಾಹಿತಿ ತಗೊಳ್ಳೋಣ ಅಂದರೆ ಅಲ್ಲಿ ತಗೊಳಕ್ಕಾಗ್ತಾ ಇಲ್ಲ. ಆ ಸ್ಪ್ರೇಯರನ್ನು ಮಧ್ಯದಾರಿನಲ್ಲಿ ಜನಸಂದಣಿಯ ಒಳಗಡೆ ಆ ಸ್ಪ್ರೇಯರನ್ನು ಓಡಿಸ್ತಾ ಇದ್ರು. ಅದೊಂದು ಈ ಥರ ಇರೋದನ್ನು ಒಂದು ಚಿತ್ರೀಕರಣ ಮಾಡಿ ನಿಮಗೆ ವಿಡಿಯೋ ನಾನು ಹಾಕ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ನೋಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ನೀವು ಹೈಪ್ ಇದ್ದಲ್ಲಿ ಹೈಪ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ,
ಇವ್ರು ರೇಟ್ ಹಾಕಿಲ್ಲ. ಬೇಡ ಬೇಡ,
ಕಾಮೆಂಟ್ ಮಾಡಿ ಎಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಸುಮ್ಮನೆ.
ಇದು ಕೊನೆಯ ದಿನದ ಕೃಷಿ ಮೇಳ, ಅಂದರೆ ದಿನಾಂಕ 16/11/2025ರಂದು ಇವತ್ತು ಸಮಾರೋಪ ಸಮಾರಂಭ. ಇಲ್ಲಿ ಉತ್ತಮ ಕೃಷಿಕರಿಗೆ ಪ್ರಶಸ್ತಿ ಪ್ರದಾನ ಮಾಡೋದು ಎಲ್ಲ ಇವತ್ತು ಇಟ್ಕೊಂಡಿದ್ದಾರೆ. ಆದರೆ ಇಲ್ಲಿ ಜನಸಂದಣಿಗೆ ಬೇಕಾದಂತಹ ವ್ಯವಸ್ಥೆ ಇರಲಿಲ್ಲ. ಜನರು ಲಕ್ಷ ಲಕ್ಷೋಪಾದಿಯಲ್ಲಿ ಬಂದಿದ್ರು. ಆದರೆ ಜನರಿಗೆ ಬೇಕಾದಂತಹ ಒಂದು ವ್ಯವಸ್ಥೆ, ಸುವ್ಯವಸ್ಥೆ ಇದ್ದಿದ್ದಲ್ಲಿ ಈ ಸಮಾರಂಭವು ಬಹಳ ಬಹಳ ಪೃಷ್ಠವಾಗಿರ್ತಿತ್ತು. ಆದರೆ ಇಲ್ಲಿ ಯಾವ ಕೇರ್ ಟೇಕರು ಇರಲಿಲ್ಲ, ಅಥವಾ ಜನರಿಗೆ ಮಾರ್ಗದರ್ಶನ ಮಾಡುವಂತಹ ಒಂದು ಫಲಕಗಳಿರಲಿಲ್ಲ. ಯಾವ ರೀತಿ ಎಲ್ಲಿ ಏನಿದೆ ಅನ್ನೋದೇ ಜನರಿಗೆ ಗೊತ್ತಾಗ್ತಿರಲಿಲ್ಲ. ಸುಮ್ಮನೆ ಜನ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ರು. ಅದರಲ್ಲೂ ವಯಸ್ಸಾದವರ ಪರಿಸ್ಥಿತಿಯನ್ನು ನೋಡತೀರದು. ಇಲ್ಲಿ ಸಾಮಾನ್ಯವಾಗಿ ಕೃಷಿಕರೆಂದರೆ ಸ್ವಲ್ಪ ವಯಸ್ಸಾದವರೇ ಬರ್ತಾರೆ, ಆದರೆ ಅವರಿಗೆ ಒಂದು ವ್ಯವಸ್ಥೆನೇ ಇಲ್ಲ.
ಯಾವ ಕಡೆ ಏನಿದೆ ಅನ್ನೋ ಫಲಕ ಇಲ್ಲ. ಆದರೆ ಈ ಕೃಷಿ ಮೇಳವನ್ನು ಇನ್ನಷ್ಟು ಉತ್ತಮವಾಗಿ ಇವರು ನೆರವೇರಿಸಬಹುದು. ಇಷ್ಟೊಂದು ಖರ್ಚು ಸರ್ಕಾರದಿಂದ ಮಾಡುವಾಗ ಇದಕ್ಕೆ ಬೇಕಾದಂಥ ಇನ್ನು ಸ್ವಲ್ಪ ವ್ಯವಸ್ಥೆಯನ್ನು ಸುಧಾರಿಸಲಿಕ್ಕೆ ಎಷ್ಟು ಕಷ್ಟವಾಗ್ಬೋದು ನೋಡಿ. ಇದೆಲ್ಲ ಸ್ವಲ್ಪ ಗಮನಕ್ಕೆ ತೆಗೆದುಕೊಂಡು ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡೋದು ಉತ್ತಮ ಸರ್ಕಾರದಿಂದ. ಈ ಪಂಪ್ ಸೆಟ್ ನೋಡಿ, ಇದೊಂದು ಪಂಪ್ ಸೆಟ್ ಡಿಸ್ಪ್ಲೇ ಮಾಡಿದ್ದಾರೆ. ಓಸ್ವಾಲ್ ಪಂಪ್ ಸೆಟ್ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಇದೊಂದು ಕೃಷಿಗೆ ಉಪಯೋಗವಾದಂತಹ ಒಂದು ಮೆಷಿನರಿ. ಇದನ್ನು ಒಂದು ಸ್ವಲ್ಪ ಡೆಮೋ ತಗೊಂಡೆ. ಈ ಸ್ಪ್ರೇಯರ್ ನೋಡಿ, ಈ ಸ್ಪ್ರೇಯರ್ನ ಅಲ್ಲಿ ತೋರಿಸ್ತಾ ಇದ್ರಲ್ಲ ನಿಮಗೆ ಜನಸಂದಣಿಯ ಮಧ್ಯದಲ್ಲಿ. ಇದೊಂದು ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳು, ಇದರ ಬಗ್ಗೆ ರೇಟ್ಗಳನ್ನು ಅಲ್ಲಲ್ಲೇ ಹಾಕಿದ್ದಾರೆ. ಕೆಲವರು ಮಕ್ಕಳನ್ನ ಆಟ ಆಡಿಸ್ಲಿಕ್ಕೆ ಬಂದಿದ್ದಾರೆ, ಬಟ್ ಕೆಲವರು ಕೃಷಿಗೆ ಬಂದಿದ್ದಾರೆ. ಬಟ್ ಜನಸಂದಣಿ ಅಂತೂ ತೀರಾ ತೀರಾ ಅತಿಯಾಗಿತ್ತು. ಇಷ್ಟು ಜನಸಂದಣಿಯನ್ನ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ, ಅಷ್ಟೊಂದು ಜನಸಂದಣಿ ಅಲ್ಲಿ. ಇದೊಂದು ಕೃಷಿ ಪಂಪ್, ಇದನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಸಲಕರಣೆಗಳು. ಇದು ಇಲ್ಲಿ ತೆಂಗಿನಕಾಯಿ ಸುಲಿಯುವ ಮಷೀನು, ಬೇರೆ ಬೇರೆ ಟೈಪ್ನಲ್ಲಿ ತೆಂಗಿನಕಾಯಿ ಸುಲಿಯುವಂಥ ಮಿಷಿನ್ ಇಲ್ಲಿ ಡೆಮೋ ಮಾಡ್ತಾ ಇದ್ದಾರೆ. ವಿಧ ವಿಧವಾದ ಮಿಷನ್ಗಳು ಕೃಷಿಯಲ್ಲಿ ಉಪಯೋಗಕ್ಕೆ ಬರುವಂತಹ ಈ ಮೆಷಿನರೀಸ್ ನೋಡಿ. ಇದು ಎಣ್ಣೆ ಗಾಣಗಳು ಹಾಗೂ ಹಿಟ್ಟನ್ನು ಮಾಡುವಂತಹ ಉಪಕರಣಗಳು. ರಾಗಿ ಹಿಟ್ಟು ಮಾಡೋದು, ಗೋಧಿ ಹಿಟ್ಟು ಮಾಡೋದು, ಇದನ್ನೆಲ್ಲ ಇಲ್ಲಿ ಡಿಸ್ಪ್ಲೇನಲ್ಲಿ ಇಟ್ಟಿದ್ರು. ಇದನ್ನೆಲ್ಲ ಸರಿಯಾಗಿ ವಿಡಿಯೋ ಮಾಡೋಣ ಅಂದರೆ ಅಲ್ಲಿ ಯಾವುದೇ ಒಂದು ರೀತಿಯ ಸೂಕ್ತ ಮಾರ್ಗದರ್ಶನ ಸಿಗಲಿಲ್ಲ. ಇದೆಲ್ಲ ತಗೊಂಡು ಇವಾಗ ನೀವು ಕೃಷಿಯ ಉಪಕರಣಗಳು ಈ ರೀತಿ ಇವೆ ಎಂದು ತೋರಿಸಿ ನೋಡಿ. ಇದೊಂದು ಮೋಟಾರ್ ಬೈಕಲ್ಲಿ ಟ್ರಾಲಿ ಹಾಕೊಂಡು ಶಿವಮೊಗ್ಗದಿಂದ ಬಂದು ಇದನ್ನು ಡಿಸ್ಪ್ಲೇ ಮಾಡಿದ್ದಾರೆ ಇಲ್ಲಿ, ಕಾಕಂಬಿ ಇದು ಅಂತ. ಇದು ತುಂಬಾ ಸುಂದರವಾಗಿದೆ, ಕೃಷಿ ಭೂಮಿಗೆ ಯೋಗ್ಯವಾಗಿದೆ ನೋಡಿ. ಇದರಲ್ಲಿ ವಿವಿಧ ಅಟ್ಯಾಚ್ ಮಾಡಿ ಕೊಡ್ತಾರೆ. ಇದಕ್ಕೆ ಸುಮಾರು 2,35,000 ರೂಪಾಯಿ ಅಂತ ಅವರು ಹೇಳಿದರು. ಇದಕ್ಕೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ಗಳು ಬರ್ತವೆ. ನೋಡಿ, ಇದು ಒಂಥರ ಅತ್ಯುತ್ತಮ ಕೃಷಿ ಸಾಧನೆ. ನೋಡಿ, ಇದು ನಾವು ವುಡ್ ಚಿಪ್ಪರ್ ಅಂತ ಇದನ್ನೆಲ್ಲ ಇದರಲ್ಲಿ ತೆಂಗಿನ ಗರಿ ಅದು ಇದು ಹಾಕ್ಬಿಟ್ಟು ಅದನ್ನು ಚಿಪ್ ಮಾಡಿಕೊಂಡು ಹೊರಗಡೆ ತೆಗೆದು ಮಾಡರ್ನ್ ಅಗ್ರೋಟೆಕ್ನವರು ಡಿಸ್ಪ್ಲೇ ಮಾಡಿರ್ತಾ ಇದ್ರು. ಮಾಡರ್ನ್ ಅಗ್ರೋಟೆಕ್ ಈ ರೀತಿಯ ಸುಂದರವಾದ ಹಾಗೂ ಉಪಯುಕ್ತ ಮಿಷಿನ್ಗಳು, ತುಂಬ ಕೃಷಿ ಸಲಕರಣೆಗಳು ತುಂಬ ಡಿಸ್ಪ್ಲೇನಲ್ಲಿ ಇತ್ತು. ನೋಡಿ, ಇದು ಒಂದು ರೀತಿಯ ಸಲಕರಣೆ. ಇದು ವುಡ್ ಚಿಪ್ಪರ್ ಮತ್ತೆ ಅದಕ್ಕೆ ನೀವು ಅರ್ತ್ ಅಗ್ವರ್ ಅಂತ ಅದು ಸಿಗುತ್ತೆ. ಇದು ಚೆನ್ನಾಗಿತ್ತು ಮಿಷನ್. ನೋಡಿ, ಇದೆಲ್ಲ ವಿವಿಧವಾದ ಹಣ್ಣುಗಳನ್ನು ಕೊಯ್ಯುವ ಮತ್ತು ವುಡ್ ಟ್ರಿಮ್ಮರ್ಗಳು ಇಲ್ಲಿ ತೋರಿಸ್ತಾ ಇದ್ರು. ನೋಡಿ, ವಿಧ ವಿಧವಾದ ಸಲಕರಣೆಗಳು, ಕೃಷಿಯಲ್ಲಿ ಉಪಯೋಗಿಸಬಹುದಾದಂತಹ ಸಲಕರಣೆಗಳು ಎಲ್ಲ ಡಿಸ್ಪ್ಲೇ ಮಾಡಲಾಗಿದೆ. ಈ ಕಡೆಯಿಂದ ಇದು ಫುಡ್ ಕೋರ್ಟಿಗೆ ಹೋಗುತ್ತೆ. ಫುಡ್ ಕೋರ್ಟ್ ಅಂದರೆ ನಾವು ಇಲ್ಲಿ ಏನಾದರೂ ಹಸಿವಾದರೆ ತಿನ್ನೋದಕ್ಕೆ ಬಂದರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಡ್ ಕೋರ್ಟ್ ಇದೆ. ಪೌಷ್ಟಿಕದ ಪರಿಶುದ್ಧ ಸಾವಯವ ಆಹಾರದ ಒಂದು ಮೇಳ ನಡೀತಾ ಇತ್ತು. ಬೇಕಾಗಿರುವಂಥ ಎಲ್ಲ ತಿಂಡಿ ಪದಾರ್ಥಗಳು, ಆರ್ಗ್ಯಾನಿಕ್ ಬೆಲ್ಲ,
ಇದು ಕೊನೆಯ ದಿನ. ಇದು ಒಂದು ರೀತಿ ಸಮಾರೋಪ ಸಮಾರಂಭವೂ ಹೌದು ಹಾಗೂ ಶ್ರೇಷ್ಠ ಕೃಷಿ ಪ್ರಶಸ್ತಿಯನ್ನ ಕೊಡ್ತಕ್ಕಂತಹ ಸಮಾರಂಭವೂ ಕೂಡ ಹೌದು.
ಗುಲ್ಕನ್, ಬ್ರೆಡ್ ಗುಲ್ಕನ್, ಭೋಜನಾಲಯ. ಭೋಜನಾಲಯದಲ್ಲಿ ತುಂಬ ಸುಂದರವಾದ ಒಂದು ಭೋಜನ ದೊರೀತಾ ಇತ್ತು. ಒಳ್ಳೆಯ ಫುಡ್, ಒಳ್ಳೆ ಹೈಜಿನಿಕ್ ಆಗಿತ್ತು.
ಮಾದರಿ ಕೃಷಿಕರನ್ನ ಗುರುತಿಸಿ ಅವರಿಗೆ.
ಇಲ್ಲಿಗೆ ನನ್ನ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು ಹಾಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು. Thank you for watching my video.